ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾಧಾಕೃಷ್ಣ ಕಲ್ಯಾಣ ಸಂಚಿಕೆ ಆರು. ಹೌದು ಅಪ್ಪ, ರಾಧಾಕೃಷ್ಣ ಒಬ್ಬರನ್ನೊಬ್ಬರು ಪ್ರೀತಿ ಮಾಡ್ತಾ ಇದ್ದಾರೆ ಮತ್ತೆ ಹೇಳಿದ ಮಹೇಂದ್ರ ಅಶ್ವಥ್ ಅವರನ್ನು ನೋಡಿ ಸುಮ್ಮನಿರುವಂತೆ ಸನ್ನೆ ಮಾಡಿದ್ದರು. ನಿಜವಾದ ವಿಷಯ ವಿಶ್ವನಾಥ್ ಅವರಿಗೆ ನಿನ್ನೆ ರಾತ್ರಿನೇ ತಿಳಿದಿತ್ತಲ್ಲ. ಆದರೆ ನಿನ್ನೆ ರಾಧಾಕೃಷ್ಣನನ್ನ ನೋಡೋಕೆ ಬಂದಾಗ ಜಗಳ ಮಾಡ್ತಾ ಇದ್ರು ವಿಶ್ವನಾಥ್ ಕೇಳಿದಾಗ, ಅವರು ಹಾಗೆ ಜಗಳ ಮಾಡ್ತಾ ಇರ್ತಾರೆ, ಆದರೆ ನಿಜವಾಗ್ಲೂ ಒಬ್ಬರನ್ನೊಬ್ಬರು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಮಹೇಂದ್ರ ಜೊತೆಗೆ ಅಶ್ವಥ್ ಕೂಡ ಸುಳ್ಳು ಹೇಳಿದ್ದರು. ಮಹಾಲಕ್ಷ್ಮಿ ಭಾಗ್ಯ ಮುಖ ಮುಖ ನೋಡಿ ಕೂತರು. ರಾಧಾಗೆ ಈಗಾಗಲೇ ಬೇರೆ ಹುಡುಗನ ಜೊತೆಗೆ ಮದುವೆ ಗೊತ್ತಾಗಿದೆ ಅಂತ ಕೃಷ್ಣ ಹೇಳಿದ ಸಾವಿತ್ರಿ ಹೇಳಿದಾಗ, ಹೌದು ಗೊತ್ತಾಗಿದೆ, ಆದರೆ ಅದು ರಾಧಾಗೆ ಇಷ್ಟ ಇಲ್ಲ. ನಾನೇ ನೋಡಿರುವ ಹುಡುಗ, ಅವಳಿಗೆ ಕೃಷ್ಣ ಅಂದ್ರೇನೆ ಇಷ್ಟ ಅಶ್ವಥ್ ಹೇಳಿದಾಗ, ಹೌದು, ನಾನು ಕೃಷ್ಣಗೆ ಬೇರೆ ಹುಡುಗಿ ನೋಡಿದ್ದೆ, ಆದರೆ ಅವನದ್ದು ಒಂದೇ ಹಠ, ರಾಧಾ ಬೇಕು, ನಾನು ಅವಳನ್ನೇ ಮದುವೆ ಆಗೋದು ಅಂತ ಎಂದರು ಮಹೇಂದ್ರ. ರಾಧಾಕೃಷ್ಣ ಮದುವೆ ಆಗೋ ಥರ ಇದ್ದಿದ್ರೆ ಆಸ್ತಿ ಕೊಡ್ತೀನಿ ಅಂದಿದ್ದಕ್ಕೆ ನಾಟಕ ಮಾಡ್ತಾ ಇದ್ದಾರೆ ಇಬ್ಬರು, ಮಾಡ್ತೀನಿ ನಿಮಗೆ ಮನಸ್ಸಲ್ಲೇ ಮಾತಾಡಿಕೊಂಡ ವಿಶ್ವನಾಥ್. ಹೌದಾ, ಇಬ್ಬರು ಪ್ರೀತಿ ಮಾಡ್ತಾ ಇದ್ದಾರಾ? ಹಾಗಿದ್ರೆ ಇಬ್ಬರಿಗೂ ಮದುವೆ ಮಾಡಿಸಿ, ನಾನು ಎಲ್ಲ ಆಸ್ತಿನ ಅವ್ರಿಗೆ ಬರೆದು ಕೊಟ್ಟು ನೆಮ್ಮದಿಯಾಗಿ ಕಣ್ಣು ಮುಚ್ತೀನಿ ವಿಶ್ವನಾಥ್ ಹೇಳಿದಾಗ, ಹಾಂ, ಅವರಿಬ್ಬರ ಹೆಸರಿಗೆ ಆಸ್ತಿ ಬರೆದು ಕೊಡಿಯಪ್ಪ ಮಹೇಂದ್ರ ಹೇಳಿದ್ದರು. ಆದರೂ ಅವ್ರು ನಿನ್ನೆ ಹಾಗೆ ಕಿತ್ತಾಡ್ತಾ ಇದ್ರು, ನೀವೇನೋ ಪ್ರೀತಿ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ, ನನಗೆ ನಂಬೋಕೆ ಆಗ್ತಾ ಇಲ್ವೇ ವಿಶ್ವನಾಥ್ ಕೂಡ ನಾಟಕೀಯವಾಗಿ ನುಡಿದರು. ಅಯ್ಯ, ಇಬ್ಬರು ಜೊತೆಗೆ ನಿಂತು ತೆಗೆಸಿರೋ ಫೋಟೋ ತುಂಬ ಇದೆ ರಾ ರಾಧಾ ರೂಮಲ್ಲಿ, ಅದನ್ನು ತೋರಿಸಿದ್ರೆ ನಂಬ್ತೀರಾ ಅಶ್ವಥ್ ಕೇಳಿದರು. ಹೌದು, ಕೃಷ್ಣರ ರೂಮಲ್ಲಿ ತುಂಬ ಇದೆ ಫೋಟೋಗಳು, ಅದನ್ನು ತೋರಿಸ್ತೀವಿ ನಿಮಗೆ, ಆಗ್ಲಾದರೂ ನಮ್ಮ ಮೇಲೆ ನಂಬಿಕೆ ಬರುತ್ತಾ ನೋಡೋಣ ಮಹೇಂದ್ರ ಹೇಳಿದಾಗ, ಸರಿ ತಂದು ತೋರಿಸಿ, ನೋಡಿ ನಂಬಬೇಕೋ ಬೇಡವೋ ನೋಡ್ತೀನಿ ವಿಶ್ವನಾಥ್ ಹೇಳಿದ್ದರು.
ಸರಿ, ಈಗ ಈ ವಿಲ್ ಬೇಡ, ನೀವು ಆ ಫೋಟೋ ನೋಡಿ ಆದಮೇಲೆ ಇನ್ನೊಂದು ವಿಲ್ ಬರೀರಿ. ಆ ಫೋಟೋ ನೋಡಿದ್ರೆ ನಿಜವಾಗ್ಲೂ ಖುಷಿಯಾಗಿ ನೀವು ಎಲ್ಲ ಆಸ್ತಿನೂ ರಾಧಾಕೃಷ್ಣರ ಹೆಸರಿಗೇನೆ ಬರೀತೀರಿ ಮಹೇಂದ್ರ ಹೇಳಿದಾಗ, ಮೊದಲು ತಂದು ತೋರಿಸಿ ಎಂದರು ವಿಶ್ವನಾಥ್. ಆಯಿತು ಎಂದವರು ಅಲ್ಲಿಂದ ಹೊರಟರು. ಏನ್ರಿ ಹೇಳ್ತಾ ಇದ್ದಾರೆ ಇವರು? ಸಾವಿತ್ರಿ ಅರ್ಥವಾಗದೆ ಕೇಳಿದ್ದರು. ಆಸ್ತಿಗೋಸ್ಕರ ಸುಳ್ಳು ಹೇಳ್ತಾ ಇದ್ದಾರೆ ಇವರು. ಇರಲಿ, ಆ ಮೂಲಕ ಆದರೂ ದೂರ ಆಗಿರೋ ನಮ್ಮ ಕುಟುಂಬನ ಒಂದು ಮಾಡೋಕೆ ಪ್ರಯತ್ನ ಪಡ್ತೀನಿ ಮನಸ್ಸಲ್ಲೇ ಹೇಳಿಕೊಂಡರು ವಿಶ್ವನಾಥ್. ಅವರ ಕೋಣೆಯಿಂದ ದೂರ ಬಂದವರು, ಏನು ಮಾತಾಡ್ತಾ ಇದ್ದೀರಿ ನೀವಿಬ್ರು? ಅರ್ಥವಾಗದೆ ಕೇಳಿದ್ದರು ಭಾಗ್ಯ ಹಾಗೂ ಮಹಾಲಕ್ಷ್ಮಿ. ಹೇಯ್, ನನ್ನ ಮಗಳು ಹೋಗಿ ಹೋಗಿ ನಿನ್ನ ಮಗನನ್ನು ಪ್ರೀತಿ ಮಾಡೋದಾ? ಕೇಳೋಕೆ ಅಸಹ್ಯವಾಗಿದೆ. ಅಶ್ವಥ್ ಮಾತಿಗೆ, ನನ್ನ ಮಗ ನಿನ್ನ ಮಗಳನ್ನು ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಕೇಳೋಕ್ಕೂ ಅಸಹ್ಯವಾಗಿದೆ. ಆದರೆ ಏನು ಮಾಡೋದು, ಆಸ್ತಿ ಕೈ ತಪ್ಪಿ ಹೋಗುತ್ತೆ. ಅದನ್ನು ತಪ್ಪಿಸೋಕೆ ಹೀಗೆ ಹೇಳಿದೆ ನಾನು. ನಾನು ಹಾಗೆ ಹೇಳಿದ್ದಕ್ಕೆ ಅಪ್ಪ ಆ ವಿಲ್ ಮಾಡೋದನ್ನು ತಡಿದ್ರು. ಇಲ್ಲ ಅಂದರೆ ನಮ್ಮ ಆಸ್ತಿಯೆಲ್ಲ ಯಾರ್ಯಾರ್ದೋ ಪಾಲಾಗ್ತಿತ್ತು ಮಹೇಂದ್ರ ಹೇಳಿದಾಗ, ರಾಧಾಕೃಷ್ಣ ಜೊತೆಗೆ ಇರೋ ಫೋಟೋ ಬೇಕು ಅಂತ ಹೇಳಿದ್ರಲ್ವಾ, ಅವರ ರೂಮ್ನಲ್ಲಿ ತುಂಬಿ ತುಳುಕಾಡ್ತಾ ಇದೆ ಅಂತ ಹೇಳ್ದೆ, ಎಲ್ಲಿಂದ ತರ್ತೀಯ ಫೋಟೋಗಳನ್ನು? ಅಶ್ವಥ್ ಕೇಳಿದಾಗ, ರಾಧಾಕೃಷ್ಣ ಹತ್ರ ಹೇಳಿ ಪ್ರೇಮಿಗಳ ಹಾಗೆ ಫೋಟೋ ತೆಗೆಸಿದ್ರೆ ಆಯಿತು ಮಹೇಂದ್ರ ಹೇಳಿದಾಗ, ಸರಿ, ಆದರೆ ಒಂದು ಕಂಡೀಷನ್ ಅಶ್ವಥ್ ಹೇಳಿದಾಗ, ಏನು, ಫೋಟೋ ತೆಗೆಯೋನ್ಗೆ ನಾನೇ ದುಡ್ಡು ಕೊಡಬೇಕಾ? ಆಯಿತು, ಕೊಡ್ತೀನಿ ಮಹೇಂದ್ರ ಮಾತಿಗೆ, ಅದಲ್ಲ, ನಿನ್ನ ಮಗನ ಜೊತೆಗೆ ನನ್ನ ಮಗಳ ಫೋಟೋ ತೆಗೆಯುವಾಗ ಅವನ ಕೈ ಅವಳಿಗೆ ತಾಗುತ್ತೆ, ಅವಳ ಕೈ ಅವನಿಗೆ ತಾಗುತ್ತೆ, ಅದರಿಂದ ಏನಾದರೂ ತೊಂದರೆ ಆದರೆ? ಅಶ್ವಥ್ ಕೇಳಿದಾಗ, ಅಂದರೆ? ಮಹೇಂದ್ರ ಕೇಳಿದ್ದರು. ಅಂದರೆ ಇಬ್ಬರಿಗೂ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಈಗ ನಾವೇ ಈ ಮೂಲಕ ಅವರನ್ನ ಜೊತೆ ಮಾಡಿ ಇಬ್ಬರಿಗೂ ಏನಾದರೂ ಲವ್ ಗಿವ್ ಬಂದರೆ? ಅಶ್ವಥ್ ಮಾತಿಗೆ, ನನ್ನ ಮಗನ ಮೇಲೆ ನನಗೆ ನಂಬಿಕೆ ಇದೆ, ಅವನು ನನ್ನ ಮಾತು ಮೀರಿ ಏನೂ ಮಾಡಲ್ಲ ಕೈಕಟ್ಟಿ ಹೇಳಿದ್ದರು ಮಹೇಂದ್ರ. ನನಗೂ ನನ್ನ ಮಗಳ ಮೇಲೆ ನಂಬಿಕೆ ಇದೆ, ಆದರೂ ಯಾವುದಕ್ಕೂ ಒಂದು ಒಪ್ಪಂದ ಮಾಡಿಕೊಳ್ಳೋಣ ಅಶ್ವಥ್ ಹೇಳಿದಾಗ, ಒಪ್ಪಂದ? ಆಶ್ಚರ್ಯದಿಂದ ಕೇಳಿದ್ದರು ಮಹೇಂದ್ರ.
ಹೌದು, ಒಪ್ಪಂದ, ಒಪ್ಪಂದದ ಫೋಟೋಶೂಟ್ ಅಂದರೆ ನನ್ನ ಮಗಳು ನಿನ್ನ ಮಗನ ಫೋಟೋಶೂಟ್ಗೋಸ್ಕರ ಮಾತ್ರ ಪ್ರೇಮಿಗಳ ಹಾಗೆ ಇರ್ತಾರೆ. ಅದಾದ ಮೇಲೆ ಅವನ್ಯಾರೋ ಅವಳ್ಯಾರೋ ಫೋಟೋ ತೆಗೆದು ಮಾವನಿಗೆ ತೋರಿಸಿದ ನಂತರ ಇಬ್ಬರಿಗೂ ಸಂಬಂಧ ಇರಲ್ಲ ಅಶ್ವಥ್ ಹೇಳಿದಾಗ, ನನ್ನ ಮಗ ನಿನ್ನ ಮಗಳ ಹಿಂದೆ ಬರೋಕೆ ಅವನಿಗೇನು ಹುಚ್ಚು ಹಿಡ್ದಿಲ್ಲ, ಬರೀ ಫೋಟೋಗೋಸ್ಕರ ಅಷ್ಟೇ ಇಬ್ಬರು ಜೊತೆಗೆ ಇರೋದು. ಅದಾದ ಮೇಲೆ ಅವನು ನಿನ್ನ ಮಗಳ ತಂಟೆಗೆ ಬರಲ್ಲ ಮಹೇಂದ್ರ ಹೇಳಿದಾಗ, ಅದನ್ನು ಬಾಯಲ್ಲಿ ಹೇಳಿದರೆ ಸಾಕಾಗಲ್ಲ, ಇಬ್ಬರ ಮಧ್ಯೆ ಒಪ್ಪಂದ ಮಾಡು. ನನ್ನ ಮಗಳನ್ನು ನಿನ್ನ ಮಗನ ಜೊತೆಗೆ ಯಾರಾದರೂ ನೋಡಿ ತಪ್ಪು ತಿಳ್ಕೊಳ್ಳೋದು ಬೇಡ. ಕೌಶಲ್ ಜೊತೆಗೆ ಮದುವೆ ಕೂಡ ಫಿಕ್ಸ್ ಆಗಿದೆ, ನಾಳೆ ಅವರ ಜೀವನಕ್ಕೆ ತೊಂದರೆ ಆಗಬಾರ್ದಲ್ವಾ? ಈ ಒಪ್ಪಂದ ಮಾಡಿ ಅದನ್ನು ರಾಜುಗೆ ತೋರಿಸಿದ ಮೇಲೇನೆ ನಾನು ಫೋಟೋಶೂಟ್ಗೆ ಅವಕಾಶ ಕೊಡೋದು ಅಶ್ವಥ್ ಹೇಳಿದಾಗ, ಸರಿ ಬಾ, ಲಾಯರ್ ಹತ್ರ ಹೋಗೋಣ ಎಂದ ಮಹೇಂದ್ರ. ಭಾಗ್ಯ, ನಿನ್ನ ಮನೆಗೆ ಹೋಗು ಎಂದು ಮುಂದಕ್ಕೆ ನಡೆದರು. ಲಕ್ಷ್ಮಿ, ನೀನು ಮನೆಗೆ ಹೋಗು ಎಂದು ಮಹೇಂದ್ರ ಜೊತೆಗೆ ಅಶ್ವಥ್ ಹೋದರು. ಆಸ್ತಿಗೋಸ್ಕರ ಏನೇನೋ ಮಾಡೋಕೆ ಹೊರಟಿದ್ದಾರೆ, ಇವರಿಂದ ಏನೂ ತೊಂದರೆ ಆಗದೆ ಇದ್ರೆ ಸಾಕು ಲಕ್ಷ್ಮಿ ಹೇಳಿದಾಗ ಹೂಗೊಟ್ಟಿದ್ದರು ಭಾಗ್ಯ. ಒಂದು, ನಿಂಗೆ ಕೆಂಪು ಬಣ್ಣದ ಗುಲಾಬಿ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ನಿನಗೋಸ್ಕರ ಅಂತಾನೆ ಇದನ್ನು ತಂದಿದ್ದು. ಪ್ಲೀಸ್ ಬೇಡ ಅಂತ ಮಾತ್ರ ಹೇಳಬೇಡ, ನನ್ನ ಈ ಪುಟ್ಟ ಹೃದಯಕ್ಕೆ ತುಂಬ ನೋವಾಗುತ್ತೆ ಮನಸ್ಸಲ್ಲೇ ಮಾತಾಡಿಕೊಳ್ಳುತ್ತಿದ್ದ ಕೃಷ್ಣ ವಂದನಾ ಬಳಿಗೆ ಬಂದು, ವಂದನಾ, ಈ ರೋಸ್ನ ಒಬ್ಬರು ನನಗೆ ಕೊಟ್ಟರು, ನಾನಿದನ್ನು ಇಟ್ಕೊಂಡು ಏನು ಮಾಡಲಿ, ಯಾರಿಗಾದರೂ ಕೊಡೋಣ ಅಂತ ಅನ್ನಿಸ್ತು, ಆಗ ನೀನು ಕಾಣಿಸ್ದೆ, ತಗೋ ತಲೆಗಿಟ್ಕೋ. ಕೃಷ್ಣ ಹೂವನ್ನು ಕೊಟ್ಟಾಗ thanks ಎಂದು ಹೂವನ್ನು ತೆಗೆದುಕೊಂಡು ತಲೆಗೆ ಇಟ್ಟಳು ವಂದನ. ಅಪ್ಪ ತಗೊಂಡ್ಲು ಮನಸ್ಸಲ್ಲೇ ಹೇಳಿಕೊಂಡವ, ಇದನ್ನು ತಗೋ. ಡೈರಿ ಮಿಲ್ಕ್ ಚಾಕ್ಲೇಟ್ ಪ್ಯಾಕೆಟನ್ನು ಅವರ ಮುಂದೆ ಇಟ್ಟಾಗ, ಚಾಕ್ಲೇಟ್ ತಿನ್ನಲ್ಲ ನಾನು, ನನಗೆ ಬೇಡ ಎಂದಳು ವಂದನ. ಓಕೆ, ಕಾಫಿ ಆರ್ ಲಂಚ್ಗೆ ಹೋಗೋಣವಾ ಕೃಷ್ಣ ಕೇಳಬೇಕಾದರೆ, ಕೃಷ್ಣಣ್ಣ ನಿಮ್ಮಪ್ಪ ಬಂದಿದ್ದಾರೆ, ಕರೀತಾ ಇದ್ದಾರೆ ಎಂದ ಪಿಯೋನ್. ಚಾಕ್ಲೇಟ್ ಬಾಯ್, ನಿಮ್ಮಪ್ಪ ಬಂದಿದ್ದಾರಂತೆ, ಹೋಗು, ಅವರೇ ಕೊಡಿಸ್ತಾರೆ ನಿನಗೆ ಕಾಫಿ ಆರ್ ಲಂಚ್ ನಗುತ್ತಾ ಹೇಳಿದ್ದಳು ವಂದನ. ಈ ಅಪ್ಪ ಯಾಕೆ ಈಗ ಬಂದರು? ಈ ವಂದನ ಕೂಡ ನನ್ನ ನೋಡಿ ನಗೋ ಹಾಗಾಯ್ತಲ್ಲ. ಹಣೆ ಚಚ್ಚಿಕೊಳ್ಳುತ್ತಾ ಕೃಷ್ಣ ಮಹೇಂದ್ರ ಬಳಿಗೆ ಬಂದ. ರಾಧಾ ಕೂಡ ಅಶ್ವಥ್ ಅವರ ಬಳಿಗೆ ಬಂದಳು.
ಇದೇನು ಇಬ್ಬರೂ ಆಫೀಸ್ಗೆ ಬಂದಿದ್ದಾರೆ ಮನಸ್ಸಲ್ಲೇ ಮಾತಾಡಿಕೊಂಡರು ರಾಧಾಕೃಷ್ಣ. ಇಬ್ಬರನ್ನು ಕುಳಿತುಕೊಳ್ಳಿಸಿ ಆಸ್ಪತ್ರೆಯಲ್ಲಿ ನಡೆದ ವಿಷಯ ತಿಳಿಸಿ, ತಗೊಳ್ಳಿ, ಇದಕ್ಕೆ ನಿಮ್ಮ ಸೈನ್ ಮಾಡಿ. ಒಪ್ಪಂದದ ಪತ್ರವನ್ನು ಇಬ್ಬರ ಮುಂದೆ ಇಟ್ಟರು. ಇದೇನು ಕೃಷ್ಣ ಕೇಳಿದಾಗ, ಒಪ್ಪಂದದ ಫೋಟೋಶೂಟ್ ಅಗ್ರಿಮೆಂಟ್ ಲೆಟರ್ ಅಶ್ವಥ್ ಹೇಳಿದ್ದರು. ಒಪ್ಪಂದದ ಫೋಟೋಶೂಟ್? ಇಬ್ಬರು ಒಟ್ಟಿಗೆ ಕೇಳಿದರು. ನಾವು ಸೇರಿ ನಿಮ್ಮಿಬ್ಬರ ನಡುವೆ ಫೋಟೋಶೂಟ್ ಒಪ್ಪಂದ ಮಾಡ್ತಾ ಇದ್ದೀವಿ. ಅಪ್ಪ ಹೇಳಿದ ಹಾಗೆ ನೀವಿಬ್ಬರು ಜೊತೆಗೆ ಇರುವ ಫೋಟೋ ತೆಗೆಸ್ತೇವೆ. ಅದನ್ನು ಅಪ್ಪನಿಗೆ ತೋರಿಸಿದ್ರೆ ಅದನ್ನು ನಂಬಿ ನಿಮಗೆ ಆಸ್ತಿನ ಬರೆದು ಕೊಡ್ತಾರೆ. ಅದಕ್ಕೆ ನೀವು ಪ್ರೇಮಿಗಳ ಹಾಗೆ ನಟನೆ ಮಾಡಬೇಕು. ಇದು ಬರೀ ಒಪ್ಪಂದದ ಪ್ರೀತಿ ಅಷ್ಟೇ ಮಹೇಂದ್ರ ಹೇಳಿದಾಗ ರಾಧಾಕೃಷ್ಣ ಮುಖ ಮುಖ ನೋಡಿಕೊಂಡರು. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.